ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಸೋಮವಾರ ನಡೆದ 2025-26ನೇ ಸಾಲಿನ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕಾರ್ಮಿಕ ಇಲಾಖೆ ನಿರೀಕ್ಷಕ ತನ್ನ ಇಲಾಖೆ ವರದಿ ವಾಚಿಸುತ್ತಿದ್ದಂತೆ ಮಧ್ಯಪ್ರವೇಶಿಸಿದ ಶಾಸಕ ಪಟ್ಟಣ್ ಕೆಲಸದ ವೇಳೆಯಲ್ಲಿ ಇಲಾಖೆಯಲ್ಲಿ ಲಭ್ಯವಿರದ ಏಜೆಂಟ್ ಮೂಲಕ ಕೆಲಸ ನಿರ್ವಹಿಸುವ ಕುರಿತು ದೂರುಗಳು ಕೇಳಿಬಂದಿವೆ. ಸ್ವತಃ ನಾನೇ ಹಲವು ಬಾರಿ ಕಚೇರಿಗೆ ಬಂದರೂ ಕೈಗೆ ಸಿಗುತ್ತಿಲ್ಲ. ನಿಮ್ಮ ನಡೆಯಲ್ಲಿ ಬದಲಾವಣೆ ಕಾಣದೆ ಇದೇ ರೀತಿ ಮುಂದುವರೆದಲ್ಲಿ ಭ್ರಷ್ಟಾಚಾರ ಆರೋಪದಡಿಯಲ್ಲಿ ನಿಮ್ಮನ್ನು ಮನೆಗೆ ಕಳಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇನ್ನು 40 ವರ್ಷಗಳಿಂದ ಅರಣ್ಯ ಇಲಾಖೆಯ ಭೂಮಿಯನ್ನು ಮನೆ ಮಾಡಿಕೊಂಡಿರುವ ಜನತೆಯನ್ನು ತೆರವುಗೊಳಿಸಬೇಡಿ, ಅವುಗಳನ್ನು ಅವರಿಗೆ ಸಕ್ರಮಗೊಳಿಸಲು ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನಿಸುತ್ತೇನೆ. ಅಂತಹ ಜನತೆಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಶ್ರಮಿಸುತ್ತೇನೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಅಂತಹ ನಾಗರಿಕರಿಗೆ ತೊಂದರೆ ಕೊಡಬಾರದು ಎಂದು ಸೂಚನೆ ನೀಡಿದರು. ಇನ್ನು ಸಮಸ್ಯೆ ಹೇಳಿಕೊಳ್ಳಲು ಬಂದ ಸಾರ್ವಜನಿಕರೊಂದಿಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅನ್ಯೋನ್ಯತೆಯಿಂದ ವರ್ತಿಸಿ ಪರಿಸ್ಥಿತಿ ತಿಳಿ ಹೇಳಬೇಕೆಂದು ಅವರು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ವಿಳಂಬವಾಗುತ್ತಿರುವ ಬಗ್ಗೆ ದೂರುಗಳು ಕೇಳಿಬಂದಿವೆ. ಸಾರ್ವಜನಿಕರನ್ನು ಸತಾಯಿಸದೆ ಕೆಲಸ ಕಾರ್ಯ ನಿರ್ವಹಿಸುತ್ತಿದ್ದಂತೆ ಸ್ಥಳದಲ್ಲಿದ್ದ ತಹಶೀಲ್ದಾರ್ ಪ್ರಕಾಶ್ ಹೊಳಬ್ಗಳ್ ಅವರಿಗೆ ಸೂಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ಹಾಗೂ ರಾಮದುರ್ಗ ತಾಲೂಕು ಪಂಚಾಯತ್ ಆಡಳಿತ ಅಧಿಕಾರಿ ಚೇತನ್ ಕುಮಾರ್, ತಹಶೀಲ್ದಾರ್ ಪ್ರಕಾಶ್ ಹೊಳಬ್ಗೋಳ್, ತಾಲೂಕ್ ಪಂಚಾಯತ್ ಬಸವರಾಜ್ ಐನಾಪುರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Bureau report, R News Kannada.
ಹಾಂ ಸರ್, 3ರಿಂದ 500 ತನಕ ಇರ್ತೇನೆ ಸರ್ ಆಫೀಸಲ್ಲಿ.
ಮೇಜರ್ ಕಂಪ್ಲೇಂಟ್ ಮೇಲೆ ಒಬ್ಬ ಏಜೆಂಟ್ ಇಟ್ಕೊಂಡಿದ್ಯಾ?
ಹಾಂ, ಇಲ್ಲ ಸರ್.
ಗೊತ್ತಾಯ್ತಾ? ಹೇಳ್ತೀನಿ ಕೇಳಿದೆ.
ಹಾಂ.
ಏಜೆಂಟ್ ಇಟ್ಕೊಂಡಿದ್ಯಾ, ಕಾಲ್ ಮಾಡಕ್ಕೆ ರೊಕ್ಕ ಇಸ್ಕೊಂತಾ ಇದ್ದೀರಿ.
ಇಲ್ಲ ಸರ್, ಆ ಥರ ಏನು ಮಾಡಿಲ್ಲ Sir.
ಎಷ್ಟು ವರ್ಷ ಆಯ್ತು ನೀನು ಇಲ್ಲಿ ಬಂದು?
1 year sir, 1 year.
1 ಇಯರ್ಗೆ ಇಷ್ಟು ಲಂಚ ಶುರು ಮಾಡ್ತಾರಪ್ಪ.
ಇಲ್ಲ ಸರ್, ಆ ಥರ ಯಾವಾಗ ಮಾಡ್ತಿಲ್ಲ ಸರ್.
ಲೋಕಾಯುಕ್ತ ಹಿಡ್ಕೊಡ್ತಾ ಇದ್ದೆ, ನೀನ್ ವಾರ್ನಿಂಗ್ ಮಾಡೋ ಅಂತ ಹೇಳ್ತಾ ಇದ್ದೀನಿ ಇವತ್ತು.
ಹಾಂ. Okay sir.
Lokayukta ಕೈಗೆ ಸಿಕ್ಕಾಕೊಡ್ತಾ ಇದ್ದೆ ಒಂದಿನ, ಜಸ್ಟ್ ಮಿಸ್ ಆಗಿದೆ ನೀನು. ನಿನ್ ಮೇಲೆ ಬಹಳ ಕಂಪ್ಲೇಂಟ್ ಇದೆ.
ಇಲ್ಲ ಸರ್, ಆ ಥರ. ಹಾಂ.
ನಾನೇನ್ ಎಲ್ಲ ಮುಂದೆ ಹೇಳ್ತಾ ಮುಲಾಜೆಲ್ಲ ಯಾರಿಗೂ. ನೀನ್ ಬಹಳ ಕರಪ್ಟ್ ಇದೆಯಾ?
ಹೌದು ಸರ್, ಆ ಥರ ಇಲ್ಲ ಸರ್.
ಎಲ್ಲ ಬೋರ್ಡ್ ಎಲ್ಲ ಇದು ತಗೊಂತೀಯ ನೀನೇನು ಕಾರ್ಡ್ ಮಾಡಕ್ಕೆ ರೊಕ್ಕ ತಗೊಂತೀಯ?
ಇಲ್ಲ ಸರ್, ಆ ಥರ ಯಾವುದೇ ಕಾರಣಕ್ಕೂ ಇಲ್ಲ ಸರ್, ಯಾವ ಆ ಥರ ತೊಗೊಂಡಿಲ್ಲ.
ಆಮೇಲೆ ಆ ಫೆಸಿಲಿಟಿ ಕೊಡಕ್ಕೆ ನೀನು ತಾರತಮ್ಯ ಯಾರು ಬೇಕು ರೊಕ್ಕ ಕೊಡು, ಅವ್ರು ಮಾತ್ರ ಕೊಡ್ತಾ ಇದ್ದೀಯ.
ಹಾಂ.
ಎಲ್ಲ ಕಂಪ್ಲೇಂಟ್ ವಿತ್ ಲಿಸ್ಟ್ ಇದೆ ನನ್ನ ಹತ್ರ.
ಇಲ್ಲ ಸರ್, ಆ ಥರ ಯಾವ ಇಲ್ಲ ಸರ್, ಅದು ನಿಜವಾದ ಕಾರ್ಮಿಕರು ಯಾರು ಬರಲ್ಲ ಸರ್.
ಆಮೇಲೆ ನಿಮ್ಗೆ ತೋರಿಸ್ತೀನಿ, ಎಲ್ಲರೂ ಇದು ಬೇಡ, ಮರ್ಯಾದೆ ಕಳೆದು. ನೀನ್ ಬಹಳ ದೊಡ್ಡ ಮನುಷ್ಯ ಅಂತ ಮಾತಾಡ್ಬಿಡ್ತೀನಿ.
ಅವ್ರಿಗೆ ಹೋಗಿ ಡೈರೆಕ್ಟ್ ವೆರಿಫಿಕೇಶನ್ ಮಾಡಿ ಕಳ್ಕೊಡ್ತೀವಿ ಸರ್.
ನಮ್ಗೆಲ್ಲ ಗೊತ್ತಿದೆಯಪ್ಪ, ನಿಂದೆಲ್ಲ ಫುಲ್ ಸಮಾಚಾರ ಹಿಸ್ಟ್ರಿನೇ ಗೊತ್ತಿದೆ.
ಎಲ್ಲ.
ನೀನ್ ಎಲ್ಲಿಂದ ಬಂದೆ, ನೀನ್ ಯಾವ ಬ್ಯಾಕ್ ಗ್ರೌಂಡು, ಯಾವ ಏಜೆಂಟ್ ಇದು ಎಲ್ಲ ಗೊತ್ತಿದೆ.
ಇಲ್ಲ ಸರ್, ಅದು ಆ ಥರ. ಇಲ್ಲ ಸರ್, ಆ ಥರ ಯಾವುದು ಇದು.
ಆ ಏಜೆಂಟ್ ಕರೆಕ್ಟ್ ಮಾಡಿ ಒಂದು ಪೊಲೀಸ್ ಹಾಕಿದ್ರೆ ಆಮೇಲೆ ನಿನ್ ಬಾಯಿ ಬಿಟ್ಟು ನೀನು ಜೈಲ್ಗೆ ಹೋಗ್ತೀಯ ಆಮೇಲೆ.
ಇಲ್ಲ ಸರ್, ಆ ಥರ ಮಾಡಿಲ್ಲ ಸರ್.
ನಡಿ, ಸಾಕು ನಡಿ, ಪ್ರಪಂಚ.